Happy birthday to you. Happy birthday to you.
Belagavi ಜಿಲ್ಲೆಯ ಬೈಲಹೊಂಗಲ ನಗರದಲ್ಲಿ ಇರುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಶ್ರೀ ಈರನಗೌಡ ಶೀಲವಂತರ್ ಇವರ ಹುಟ್ಟುಹಬ್ಬವನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಕಾರ್ಯಾಲಯದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ನಗರದ ಗಣ್ಯಾತಿ ಗಣ್ಯರು ಹಾಗೂ ಒಕ್ಕುಂದ್ ಗ್ರಾಮದ ಗುರು ಹಿರಿಯರು ಮತ್ತು ಧ್ವನಿ ಸಂಘಟನೆಯ ಎಲ್ಲ ಚಾನೆಲ್ನ ವರದಿಗಾರರು ಆಚರಿಸಿದರು.
ಪತ್ರಿಕಾ ರಂಗದಲ್ಲಿ ಆ, ಒಂದು ನಾವು ಪ್ರಿಂಟ್ ಮೀಡಿಯಾ ಅಂತೀವಿ ಅಥವಾ ಆ, ಒಂದು ಇದು ಯಾವುದು ಸೋಷಿಯಲ್ ಮೀಡಿಯಾ ಅಂತೀವಿ, ಧ್ವನಿ ಅಂತ ಕರಿತೀವಿ. ಇದರಲ್ಲಿ ಅವರು ಇನ್ನೂ ಎತ್ತರ ಎತ್ತರಕ್ಕೆ ಅದಿಯಲ್ಲಿ ಬೆಳೆಯಲಿ ಅಂತ ಅವರಿಗೆ ಹಾರೈಸುತ್ತಾ, ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಒಂದು ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಇಷ್ಟಪಡ್ತೀನಿ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.